ನಮ್ಮ ಇಂಡಸ್ಟ್ರಿಯ ಒಂದು ಟ್ರೆಂಡಿಂಗ್ ಬಗ್ಗೆ ಕೇಳೋದಾದ್ರೆ, ಇತ್ತೀಚೆಗೆ ಕನ್ನಡ ಇಂಡಸ್ಟ್ರಿಯನ್ನ ಸಡನ್ನಾಗಿ ತಿರುಗಿ ನೋಡ್ತಿರೋದು ಟ್ರೋಲುಗಳ ಬಗ್ಗೆ. ನೀವು ಟ್ರೋಲುಗಳು ನೋಡ್ತೀರಾ? ಆ ವೈರಲ್ ಬಗ್ಗೆ ಏನು ಹೇಳ್ತೀರಾ? ಸಿಕ್ಕಾಪಟ್ಟೆ ಟ್ರೆಂಡ್ ಆಗಿದೆ, ನೋಡ್ತಿರೋ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಬರೀ ಅದೇ ಕಾಣುತ್ತೆ.
ಒಂದ್ ಥರದ್ರಲ್ಲಿ ನಾನು ಅವರಿಗೆಲ್ಲ thanks ಹೇಳೋಕೆ ಇಷ್ಟಪಡ್ತೀನಿ.
ಸೊ
ಯಾಕಂದರೆ ಪ್ರತಿಯೊಂದು ಮೀಡಿಯಂ ಕೂಡ ಪ್ರತಿಯೊಬ್ಬರನ್ನ ರೀಚ್ ಮಾಡೋಕ್ಕೇನೆ ಪ್ರಯತ್ನ ಪಡ್ತಾ ಇರೋದು. ಯಾರು ಯಾರನ್ನು ಕಾಲು ಎಳೆಯೋಕ್ಕಾಗಲಿ ಅಥವಾ ತಮಾಷೆ ಮಾಡೋಕ್ಕಾಗಲಿ ಮಾಡ್ತಾ ಇಲ್ಲ.
ಹಾಂ ಯಾ
ಎಲ್ಲರೂ ಕೂಡ ಖುಷಿಯಾಗೋದೇನೆಂದರೆ ನಾವೆಲ್ಲರೂ ಒಂದು ಅನ್ನೋ ಥರ ಅಂದ್ಕೊಂಡು ಒಂದು ಪ್ರಾಜೆಕ್ಟಿಗೆ ಹೆಲ್ಪ್ ಆಗಲಿ ಅನ್ನೋ ಥರದ್ರಲ್ಲೇ ಈ ಟ್ರಾಲ್ ಪೇಜಸ್ ಆಗಿರ್ಬೋದು, ಎಲ್ಲರೂ ನಮ್ಮ ಬ್ರೋಸು, ನಮ್ಮ ಬ್ರದರ್ಸು
ಯಾ <laughs>
ನಮಗೆ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ಇದರಿಂದ ತುಂಬ ಜನರಿಗೆ ರೀಚ್ ಆಗ್ತಾ ಇದೆ.
ಹೌದು ಹೌದು ಮೇಡಮ್, ಖಂಡಿತ.
ಸೊ ಹಾಗಾಗಿ thanks ಹೇಳೋಕೆ ಇಷ್ಟಪಡ್ತೀನಿ. ಪ್ರತಿಯೊಂದು ಮೀಡಿಯಮ್ ಕೂಡ, ನಿಮ್ಮ ಡಿಜಿಟಲ್ ಇದು ಯೂಟ್ಯೂಬ್ ಆಗಿರ್ಬೋದು, ಮತ್ತೊಂದು ಚಾನಲ್ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಎಲ್ಲವೂ ಕೂಡ ಒಂದು ಪ್ರಾಡಕ್ಟ್ನ, ಒಂದು ಪ್ರಾಜೆಕ್ಟನ್ನ ಜನರಿಗೆ ತಲುಪಿಸೋದ್ರಲ್ಲಿ ತುಂಬಾ ಹೆಲ್ಪ್ಫುಲ್ ಆಗ್ತಾ ಇದೆ. ಸೊ ಇದೇ ಥರ ಒಳ್ಳೆ ಕೆಲಸನ ನೀವೆಲ್ಲ ಮಾಡ್ತಾ ಇರಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ.
ಖಂಡಿತ. ಅಂದ್ರೆ ನೀವು ಇತ್ತೀಚೆಗೆ ತುಂಬಾ ಇಷ್ಟಪಟ್ಟ ಟ್ರೋಲ್ ಯಾವುದು ಮೇಡಮ್? ಲೈನ್ಸ್ ತುಂಬಾ ಇದಾವೆ, Bellulli kabab ಅಂತೆ, Karimani malika ಅಂತೆ, ನೋಡಿದೀರಾ ಇದನ್ನೆಲ್ಲ?
ಅಯ್ಯೋ, ನನಗೆ ಹಾಗೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟು ಆ್ಯಕ್ಟಿವ್ ಇಲ್ಲ ನಾನು.
Okay okay okay
so ಹಾಗಾಗಿ ಇಲ್ಲ, ಯಾವುದು ನೆನಪಾಗ್ತಾ ಇಲ್ಲ.
ಓಕೆ ಓಕೆ ಆಯ್ತು, ಒಳ್ಳೇದಾಗ್ಲಿ ನಿಮ್ಗೆ. ಸೊ ಸಿನಿಮಾಗೆ ತುಂಬಾ ಒಳ್ಳೆ ಸಕ್ಸಸ್ ಸಿಗ್ಲಿ ಅಂತ ಕೇಳ್ಕೊಂತ ಫೈನಲಿ ಪ್ರೇಕ್ಷಕರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ನಮ್ಮ Kerebete ಕನ್ನಡತನದ ನಮ್ಮ ಮಣ್ಣಿನ ಕಥೆ ಮಾರ್ಚ್ ಹದಿನೈದು ರಿಲೀಸ್ ಆಗ್ತಾ ಇದೆ. ದಯಮಾಡಿ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಈ ಚಿತ್ರನ ನೋಡಿ. ತುಂಬ ಏನು ಹೇಳೋದು, ಎಲ್ಲರೂ ಒಟ್ಟುಗೂಡಿ ತುಂಬ ಬ್ಯೂಟಿಫುಲ್ ಆಗಿ ಮಾಡಿರುವಂತಹ ಒಂದು ಪ್ರಾಜೆಕ್ಟ್. ನಿಮ್ಮೆಲ್ಲರಿಂದ ಈ ಈ ಕಥೆ, ಈ ಪ್ರಾಜೆಕ್ಟು, ಈ ಪ್ರಾಡಕ್ಟು ಇನ್ನೂ ಎತ್ತರಕ್ಕೆ ಹೋಗಬೇಕು. ನಿಮ್ಮೆಲ್ಲರ ಸಪೋರ್ಟ್ ತುಂಬ ಮುಖ್ಯ. ನಿಮ್ಮ ಹರಕೆ, ಹಾರೈಕೆ, ಆಶೀರ್ವಾದ, ಪ್ರೀತಿ ಎಲ್ಲ ನಮ್ಮ ಜೊತೆಗಿರಲಿ. Thank you.
ನಿಮ್ಗೂ ಬೇಗ ಉತ್ತರ ಕರ್ನಾಟಕ ಭಾಷೆ ಅಥವಾ ಸಿನಿಮಾ ಸಿಗ್ಲಿ ಅಂತ ನಾವು ಕೋರ್ಕೋತೀವಿ.
Yes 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 Mangaluru Mangaluru ಮತ್ತು ಉತ್ತರ ಕರ್ನಾಟಕ, ಅದು ಎರಡು ಟ್ರೈ ಮಾಡಿಲ್ಲ ನಾನು.
ನಾವು ಬೇಗ ನೋಡಕ್ ವೆಯ್ಟ್ ಮಾಡ್ತಾ ಇದೀವಿ ಉತ್ತರ Karnataka. <laughs> Thank thank you ma'am, all the best ನಿಮಗೆ.
Okay, thank you. Yeah.
Thank you.